ಬಸವ ತತ್ವದ ಕುರಿತು ವೈಜ್ಞಾನಿಕ ಚಿಂತನೆಗಳು ಇಂದಿನ ಆಧುನಿಕ ಜಗತ್ತಿನಲ್ಲಿ ಆಗಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇದ್ರ ಬಗ್ಗೆ ಒಂದು ವಿಚಾರಗಳನ್ನ ಆ, ರಾಜ್ಯಾದ್ಯಂತ ತಿಳಿಸ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆ, ವಿಜಯಪುರದಿಂದ ಬೆಂಗಳೂರಿನವರೆಗೆ ಒಂದು ಪಾದಯಾತ್ರೆಯನ್ನ ಈಗ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನಾವು ಒಬ್ಬ ವಿಶೇಷ ರೈತರ ಒಂದು ತೋಟದಲ್ಲಿದ್ದೀವಿ. ಹೆಬ್ಬಾಳ್ ಅನ್ನುವಂತ ಒಂದು ಆ, ಗ್ರಾಮ. ಇಲ್ಲಿ ವಿಶೇಷವಾಗಿ ಜೋಡಿ ಎತ್ತುಗಳನ್ನ ತಾವು ನೋಡ್ತಾ ಇದ್ದೀರಿ. ಹಾಗಿದ್ರೆ ಇಲ್ಲಿ ಬಸವ ತತ್ವ ಅಂದ್ರೆ ಏನು ಪ್ರಶ್ನೆ ಬರುತ್ತೆ. ಬಸವ ತತ್ವ ಅಂತ ಅಂದ್ರೆ ಈ ಜೀವಂತ ಬಸವಣ್ಣಗಳನ್ನ ಉಳಿಸುವ ಮುಖಾಂತರ ಈ ಪ್ರಕೃತಿಯನ್ನ ಜೀವಂತವಾಗಿಡೋದು ಅಂತೇಳಿ ಅರ್ಥ. ಅಂದ್ರೆ ಈ ಜೀವಂತ ಬಸವಣ್ಣಗಳನ್ನ ಉಳಿಸುವ ಮುಖಾಂತರ ಈ ಪ್ರಕೃತಿಯನ್ನ ಜೀವಂತವಾಗಿಡೋದು ಅಂತೇಳಿ ಅರ್ಥ. ಪ್ರಕೃತಿ ಅಂತಂದ್ರೆ ಪಂಚಮಹಾಭೂತಗಳು, ಅವಕ್ಕೂ ಜೀವಂತವಾಗಿಡೋದು. ಪಂಚಮಹಾಭೂತಗಳು ಅಂತಂದ್ರೆ ಮುಖ್ಯವಾಗಿ ಮಣ್ಣು, ಮಣ್ಣಿನಲ್ಲೇ ಇರುವಂತಹದ್ದು ನೀರು, ಅದು ಕೂಡ ಶುದ್ಧವಾಗಿ ಉಳಿಬೇಕು ಅಂತಂದ್ರೆ, ಅದೇ ರೀತಿ ಒಳ್ಳೆಯ ಆಹಾರ ಉತ್ಪಾದನೆ ಆಗ್ಬೇಕು, ಅದೇ ರೀತಿ ಒಳ್ಳೆಯ ಒಂದು ಗಾಳಿ ನಮಗ್ ಸಿಗ್ಬೇಕಾಗಿತ್ತು, ಒಟ್ಟಾರೆಯಲ್ಲಿ ಪ್ರಕೃತಿನೇ ಚೆನ್ನಾಗಿರ್ಬೇಕಾಗಿತ್ತು ಅಂತಂದ್ರೆ ಈ ಜೀವಂತ ಬಸವಣ್ಣಗಳು ಇರಬೇಕು ಅನ್ನುವಂಥದ್ದನ್ನೇ ಹೇಳೋದು ಬಸವ ತತ್ವ ಅನ್ನುವಂಥದ್ದು. ಆ ಇಲ್ಲೇ ನಮಗೆ ಇಲ್ಲಿ ಕಣ್ಣಿಗೆ ಕಾಣ್ತದೆ, ಈಗ ಸೆಗಣಿ ಬಿದ್ದಿದೆ ಇಲ್ಲೆಲ್ಲಾನು ಕೂಡ. ಇಲ್ಲಿ ಎಷ್ಟೋ ಜೀವರಾಶಿಗಳು, ಕೇವಲ ಒಂದೇ ಒಂದು ಗ್ರಾಮ ಇದು ಇದನ್ನ ತೆಗೆದುಕೊಂಡು ನಾವು ನೋಡಿದ್ರೆ ಬಸವಣ್ಣನ ಒಂದು ಸೆಗಣಿಯಲ್ಲಿ ಅದೆಷ್ಟೋ ಸಾವಿರಾರು ಕೋಟಿ ಜೀವಾಣುಗಳು ಇದರಲ್ಲಿ ಇದಾವೆ. ಅಂದ್ರೆ ಅಷ್ಟು ಪ್ರಕೃತಿ ಮಾತೆ ಇದ್ರ ಜೋಡಿ ಕೆಲಸ ಮಾಡ್ತಾಳೆ, ಜೀವಂತವಾಗಿರ್ತಾಳೆ ಅಂತ ಹೇಳಿ ಅರ್ಥ. ಆ ಇನ್ನು ಮುಂದುವರೆದು ಇದನ್ನ ಇನ್ನೂ ಆಳವಾಗಿ ನಾವು ನೋಡೋದಾದ್ರೆ, ಇವತ್ತು ನಮ್ಮ ಈ ದೇಸಿ ಗೋ ಉಳಿಬೇಕು ಅನ್ನುವಂಥದ್ದು ವಿಚಾರದಲ್ಲಿ, ಅಂದ್ರೆ ಗೋ ಕಟ್ಟಬೇಕು ಅನ್ನುವಂಥದ್ದು ಬಹಳ ಜನರಲ್ಲಿ ಇದೆ. ಅಂತಂದ್ರೆ ಎಲ್ಲಿವರೆಗೆ ನಾವು ಈ ಜೋಡೆತ್ತಿನ ಕೃಷಿಯನ್ನ ಉಳಿಸೋದಿಲ್ವೋ ಅಲ್ಲಿವರೆಗೆ ನಮ್ಮ ದೇಸಿ ಗೋ ಸಂತತಿಯನ್ನು ಉಳಿಸೋಕ್ ಸಾಧ್ಯತೆಯೇ ಇಲ್ಲ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದೆ. ಯಾವ ಗ್ರಾಮದಲ್ಲಿ ಇಂಥ ಒಂದು ಜೋಡೆತ್ತುಗಳನ್ನ ಕೃಷಿಕರ ಸಂಖ್ಯೆ ಜಾಸ್ತಿ ಅದಾವೋ ಅಥವಾ ಎತ್ತುಗಳು ಜಾಸ್ತಿ ಇದಾವೋ ಅದೇ ಗ್ರಾಮದಲ್ಲಿ ಇನ್ನೂವರೆಗೆ ಇನ್ನೂ ಕೂಡ ಈ ಒಂದು ಆಕಳುಗಳ ಸಂತತಿನೂ ಕೂಡ ಜಾಸ್ತಿ ಇರೋದು. ಇದನ್ನ ನೀವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ನೋಡ್ಬೋದು. ಅದೇ ರೀತಿ ಯಾರು ಇಂಥ ಜೋಡೆತ್ತುಗಳನ್ನ ಕಟ್ಟಿದಾರೋ ಅವರಲ್ಲಿನೇ ಒಂದು ಕೂಡು ಕುಟುಂಬ ವ್ಯವಸ್ಥೆ ಇನ್ನೂ ಕೂಡ ಸದೃಢವಾಗಿರುವಂತದ್ದು. ಯಾವ ಒಂದು ಗ್ರಾಮದಲ್ಲಿ ಈ ರೀತಿ ಜೋಡೆತ್ತುಗಳ ಸಂಖ್ಯೆ ಹೆಚ್ಚಿಗಿದಾವೋ ಅಲ್ಲಿನೇ ಬಡಿಗೆರು, ಕುಂಬಾರು, ಜಂಗಮರು ಇವರೆಲ್ಲರಿಗೂ ಕೂಡ ಇನ್ನ ಉದ್ಯೋಗನು ಕೂಡ ಅವರಿಗೂ ಕೂಡ ಇರುವಂತದ್ದು. ಹಾಗಿದ್ರೆ ಇವೆಲ್ಲಾನು ಇದ್ದಾಗ ಮಾತ್ರ ನಮ್ಮ ದೇಶದ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ಉಳಿಸ್ಕೊಳಕ್ ಸಾಧ್ಯತೆ ಅದ. ಇವೆಲ್ಲಾನು ಕೂಡ ನಾಶ ಆಯ್ತು ಅಂತ ತಿಳ್ಕೊಳ್ರಿ, ಈ ಪ್ರಜಾಪ್ರಭುತ್ವವನ್ನ ನಾವು ಉಳಿಸ್ಕೊಳಕ್ ಸಾಧ್ಯತೆ ಇದೆ ಅನ್ನೋದು ಮೂಲ ಪ್ರಶ್ನೆ ಆಗಿರೋದು. ಹಾಗಿದ್ರೆ ಈ ಬಸವ ತತ್ವ ಅನ್ನುವಂಥದ್ದು ಎದಕ್ಕೆ ಅಂತಂದ್ರೆ ಈ ಜೀವಂತ ಬಸವಣ್ಣಗಳನ್ನ ಉಳಿಸುವ ಮುಖಾಂತರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಾಕಿರೋದು ಅಂತ. ಹಾಗಿದ್ರೆ ಇವತ್ತು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಜನ ಈ ಸನ್ಯಾಸಿಗಳು ಇರೋದು ಯಾವ ದೇಶ ಅಂತಂದ್ರೆ ಭಾರತ ದೇಶ. ಭಾರತ ದೇಶದಲ್ಲಿ ಅಷ್ಟೆಲ್ಲ ಸನ್ಯಾಸಿಗಳು ಯಾಕದಾರೆ ಅಂತಂದ್ರೆ ಮುಖ್ಯವಾದಂತ ಕಾರಣ ಇಂಥ ಒಂದು ವಿಶೇಷವಾದಂತ ಬಸವಣ್ಣಗಳ ಸಂತತಿ ನಮ್ಮ ಭಾರತ ದೇಶದಲ್ಲಿ ಇದೆ ಅಂತ ಹೇಳಿ ಅರ್ಥ.
ಇದಕ್ಕೆ ಮೂಲ ಕಾರಣ ಇದೇ ಆಗಿರುವಂತದ್ದು. ಹಾಗಿದ್ರೆ ಇಲ್ಲಿ ಮುಖ್ಯವಾಗಿ ಈ ಧರ್ಮ ಏನಾದ್ರೂ ಉಳಿಬೇಕಾಗಿತ್ತಂತಂದ್ರೂ ಕೂಡ ಈ ಜೀವಂತ ಬಸವಣ್ಣಗಳು ಉಳಿಲೇಬೇಕು ಅನ್ನುವಂಥದ್ದು. ಇವತ್ತು ಹಿಂದೂ ಆಗಿರ್ಬೋದು, ಅದೇ ರೀತಿ ನಾವೇನು ಲಿಂಗಾಯತ ಅಂತ ಹೇಳ್ತಾ ಇದೀವಿ, ಅದೇ ರೀತಿ ವೀರಶೈವ ಅಂತ ಹೇಳ್ತಾ ಇದೀವಿ. ಇವತ್ತು ಮುಸ್ಲಿಂ ಈ ಬಾ ಈ ಇಲ್ಲಿ ಒಂದು ರಾಷ್ಟ್ರದಲ್ಲಿ ಇರುವಂತವ್ರು ಯಾವುದೇ ಧರ್ಮವನ್ನ ಇಲ್ಲಿ ಈ ಒಂದು ಭೂ ಪ್ರದೇಶದಲ್ಲಿ ಇಟ್ಕೊಂಡು ಆ ಉಳಿದು ಬೆಳಿಬೇಕಾಗಿತ್ತು ಅಂತಂದ್ರೆ ಈ ಜೀವಂತ ಬಸವಣ್ಣಗಳು ಯಥೇಚ್ಛವಾಗಿ ಯಥೇಚ್ಛವಾಗಿ ಗ್ರಾಮಗಳಲ್ಲಿ ಇರಲೇಬೇಕು, ಇದು ಅನಿವಾರ್ಯ ಅದ. ಹಾಗಿದ್ರೆ ಇದು ಬಸವ ತತ್ವ ಅನ್ನುವಂಥದ್ದು ಇದು ಪ್ರಕೃತಿಯ ತತ್ವ, ಇದು ವಿಶ್ವ ತತ್ವ, ಇದು ವಿಶ್ವಕ್ಕೆ ಅನ್ವಯಿಸುವಂತ ಒಂದು ತತ್ವ. ಇಂತಹ ಒಂದು ತತ್ವವನ್ನ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಪ್ರತಿಪಾದನೆಯನ್ನ ಮಾಡಿರುವಂಥದ್ದು. ಅದರ ಆಧಾರಿತವಾಗಿಯೇ ಇದು ಕಾಯಕ ತತ್ವ ಅನ್ನುವಂಥದ್ದನ್ನ ಅನುಷ್ಠಾನವನ್ನು ಕೂಡ ವಿಶ್ವಗುರು ಬಸವಣ್ಣವರು ಮಾಡಿರುವಂಥದ್ದು. ಹಾಗಿದ್ರೆ ಇವತ್ತು ಈ ಆಧುನಿಕ ಜಗತ್ತಿನಲ್ಲಿ ಈ ಜೀವಂತ ಬಸವಣ್ಣನ ಬೆಲೆಯನ್ನ ನಾವು ತಿಳ್ಕೊಳ್ಳಾರ್ದೇನೆ, ಇದ್ರ ಬಗ್ಗೆ ನಮಗೆ ಜ್ಞಾನ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಇವು ಏನಾಗ್ತಾ ಇದಾವೆ ಅಂತಂದ್ರೆ ಕಸಾಯಖಾನೆ ಒಂದು ಪಾಲಾಗ್ತಾ ಇದಾವೆ ಇವತ್ತು. ಇದು ಅತ್ಯಂತ ನೋವಿನ ಸಂಗತಿ. ಇದು ಯಾಕೆ ಆಗ್ತಾ ಇದೆ ಅಂತಂದ್ರೆ ಇದಕ್ಕೆ ಯಾರೋ ವಿರೋಧಿಗಳದಾರೆ, ಇದನ್ನ ಏನೋ ಇದು ಕೊಂದ ಬಿಡಬೇಕು ಅನ್ನುವಂಥದ್ದು ಇಲ್ಲ ಇದರಲ್ಲಿ, ಖಂಡಿತವಾಗಿಯೂ ಕೂಡ ಇಲ್ಲ. ಯಾವುದಕ್ಕೆ ಅತಿ ಹೆಚ್ಚು ಹಣ ಸಿಗ್ತದೋ ಆ ಉದ್ಯೋಗ ಹೆಚ್ಚಿಗೆ ಆಗ್ತಾವ. ಇವತ್ತು ಯಾಕೆ ಕಸಾಯಖಾನೆಗಳು ಹೆಚ್ಚಿಗೆ ಆಗಿದಾವೆ, ಯಾಕೆ ಇದಕ್ಕೆ ಸಂಬಂಧಪಟ್ಟಂತೆ ಕೊಯ್ಯುವುದರಲ್ಲಿನೇ ಉದ್ಯೋಗಗಳು ಹೆಚ್ಚಿಗೆ ಸೃಷ್ಟಿ ಆಗಕತ್ತಾವೆ ಅಂತಂದ್ರೆ ಮುಖ್ಯವಾಗಿ ಅಲ್ಲಿ ಹಣ ಸಿಗ್ತದೆ. ಆದ್ರೆ ಇವತ್ತು ಇಲ್ಲಿ ಜೋಡೆತ್ತು ಕಟ್ಟಿದೇನೆ ರೈತ, ಇವನಿಗೆ ಏನ್ ಲಾಭ ಆಗ್ತಾ ಇದಾವೆ? ಕಸಾಯಖಾನೆ ಹೋದ್ರೆ ಎಷ್ಟು ಲಾಭ ಆಗ್ತದೆ. ಒಂದು ಒಂದು ಏನಾದ್ರೂ ಒಂದು ಕಸಾಯಖಾನೆಗೆ ಹೋಗಿ ಇದು ಕತ್ ಕೊಡ್ತು ಅಂತಂದ್ರೆ ಮೂರು ನಾಲ್ಕು ಲಕ್ಷ ರೂಪಾಯಿ ಅವ್ರಿಗೆ ಏನಾಗ್ತದೆ, ಆದಾಯ ಸಿಗ್ತದೆ ಅಂತ. ಆದ್ರೆ ಇದೇ ಒಂದು ಜೋಡೆತ್ತುಗಳು ರೈತನ ಮನ್ಯಾಗ ಉಳಿತು ಅಂತಂದ್ರೆ ಅವನಿಗೆ ಎಷ್ಟು ಲಾಭ ಸಿಗ್ತದ? ಅದು ಏನಾದ್ರೂ ಒಂದು ಆರು ಏಳು ಲಕ್ಷ ಲಾಭ ಸಿಗುವಂತ ಒಂದು ವ್ಯವಸ್ಥೆ ಏನಾದ್ರೂ ಆಯ್ತು ಅಂತ ತಿಳ್ಕೊಳ್ಳೋಣ, ಅವಾಗ ಬಸವಣ್ಣಗಳು ತಾವಾಗೆ ಉಳಿತಾವೆ. ಹಾಗಾಗಿ ಇವತ್ತೇನಾಗಿದೆ, ಒಟ್ಟಾರೆಯಾಗಿ ನಾ ಸರ್ಕಾರಗಳು ಏನಾಗ್ತಾ ಇದೆ, ಈ ಒಂದು ಆ, ಯಂತ್ರಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡುವಂಥದ್ದು, ಡೀಸೆಲ್ ಪೆಟ್ರೋಲ್ ಆಧಾರಿತವಾದಂತ ಒಂದು ವ್ಯವಸ್ಥೆಯನ್ನ ಮುನ್ನೆಲೆಗೆ ತರುತ್ತಾ ಇರುವಂತ ಕಾರಣಕ್ಕಾಗಿ ಈ ಜೀವಂತ ಬಸವಣ್ಣಗಳು ಏನಾಗ್ತಾ ಇದಾವೆ, ಕಸಾಯಖಾನೆ ಪಾಲಾಗ್ತಾ ಇದಾವೆ ಅನ್ನೋದು. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಈ ಜೀವಂತ ಬಸವಣ್ಣಗಳು ರೈತನ ಮನೆಯಾಗೇನೆ ಉಳಿಬೇಕಾಗಿತ್ತು ಅಂತಂದ್ರೆ ಈ ರೈತನಿಗೂ ಕೂಡ ಆರ್ಥಿಕ ಭದ್ರತೆಯನ್ನ ನಾವು ಒದಗಿಸಬೇಕಾಗಿದೆ. ಇವತ್ತು ಜೋಡೆತ್ತು ಕಟ್ಟಿದಂತ ಪ್ರತಿಯೊಬ್ಬ ರೈತನಿಗೂ ಕೂಡ ಆರ್ಥಿಕ ಭದ್ರತೆಯನ್ನ ನಾವು ಒದಗಿಸಲೇಬೇಕು. ಅಂದಾಗ ಮಾತ್ರ ಈ ಜೋಡೆತ್ತುಗಳು, ಈ ಬಸವಣ್ಣಗಳು ಉಳಿತಾವೆ. ಅಂದ್ರೇನೆ ಈ ದೇಶದಲ್ಲಿ ಈ ಬಸವ ತತ್ವ ಅನ್ನುವಂಥದ್ದು ಉಳಿಸ ಉಳಿಯಕ್ ಸಾಧ್ಯತೆ ಇದೆ. ಈ ದೇಶದಲ್ಲಿ ಏನಾದ್ರೂ ಬಸವ ತತ್ವ ಉಳಿತು ಅಂತಂದ್ರೆ ನಾವು ಜಗತ್ತಿನಲ್ಲಿನೇ ಇದು ಬಸವ ತತ್ವವನ್ನ ನಾವು ಅಷ್ಟೇ ಒಂದು ವೈಜ್ಞಾನಿಕವಾಗಿ ಅನುಷ್ಠಾನ ಮಾಡಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಇವತ್ತು ಆಧುನಿಕ ವಿಜ್ಞಾನ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ ಇದು. ಹೀಗಾಗಿ ಇದು ಎಲ್ಲಾನು ನಾ ಏನ್ ಮಾತಾಡ್ತಾ ಇದ್ದೀನಿ ವೈಜ್ಞಾನಿಕ ವಿಚಾರಗಳಿರುವಂತದ್ದು. ಹಾಗಾಗಿ ಈ ಕುರಿತು ಏನ್ ಮಾಡ್ಬೇಕಾಗಿದೆ, ಪ್ರತಿಯೊಬ್ಬರು ಕೂಡ ಚಿಂತನೆಯನ್ನ ಮಾಡ್ಬೇಕು ಅಂತ. ಹಾಗಾಗಿ ನಾವು ಈಗಾಗಲೇ ಸರ್ಕಾರಕ್ಕೆ ಏನಾಗಿದೆ, ಒಂದು ನಂದಿ ಕೂಗು ಅನ್ನುವಂತ ಅಭಿಯಾನದ ಮುಖಾಂತರ ಆ, ಒಂದು ಮನವಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ಕೊಡುವಂಗ್ ಮಾಡ್ರಿ ಅನ್ನುವಂಥದ್ದು. ಯಾರು ಜೋಡೆತ್ತು ಕಟ್ಟಿದಾರೋ ಅವರ ಶ್ರಮಕ್ಕೆ ಬೆಲೆ ನೀಡಿ ನೀವು ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ನೀಡಿ ಅಂತ ಈಗಾಗಲೇ ಕೇಳಿದೀವಿ. ಆದ್ರೆ ಇನ್ನೂ ಕೂಡ ಸ್ಪಂದನೆ ಬಂದಿಲ್ಲ. ಆದ್ರೆ ಈಗ ಏನಾಗ್ತಾ ಇದೆ, ಇದೇ ಒಂದು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೆ, ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೆ ರಾಜ್ಯ ಮಟ್ಟದ ಆ, ಒಂದು ಬಸವ ಸಂಸ್ಕೃತಿ ಉತ್ಸವವನ್ನ ಇಲ್ಲಿ ಆಚರಣೆಯನ್ನ ಮಾಡಲಾಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಿದ್ರೆ ಆ ಬಸವ ಸಂಸ್ಕೃತಿ ಉತ್ಸವ ಅನ್ನುವಂಥದ್ದು ಆಚರಣೆ ಮಾಡ್ಬೇಕಾಗಿತ್ತು ಅಂತಂದ್ರೆ ಈ ಬಸವಣ್ಣಗಳಿಗೆ ಏನಾಗ್ಬೇಕು, ಬೆಲೆ ಬರ್ಲೇಬೇಕು. ಆ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ರೆ ಮಾತ್ರ ಏನಾಗ್ತದೆ, ಆ ಬಸವ ಸಂಸ್ಕೃತಿ ಉತ್ಸವನ್ನ ಆಚರಣೆ ಮಾಡಿದಕ್ಕೂ ಕೂಡ ಏನಾಗ್ತದೆ, ಸಾರ್ಥಕ ಆಗ್ತದೆ. ಆ ಒಂದು ಬಸವ ಸಂಸ್ಕೃತಿ ಉತ್ಸವವನ್ನ ವೈಜ್ಞಾನಿಕ ಒಂದು ಹಿನ್ನೆಲೆಯಲ್ಲಿ ಅವರು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅರ್ಥ. ಯಾಕಂತಂದ್ರೆ ಇದು ಮೂಲ ಅದ್ರದ್ದು ಬೇರುಗಳಿವು. ಇವಕ್ಕೂರ್ನೇ ನಾವು ಏನಾದ್ರೂ ಕಳ್ಕೊಂಡು ನಾವು ಬಸವ ಸಂಸ್ಕೃತಿ ಉಳಿಸ್ತೀವಿ ಅಂತಂದ್ರೆ ಸಾಧ್ಯನಾ? ಯಾರೆಲ್ಲ ವೀಕ್ಷಕರಿದ್ದೀರೋ ದಯವಿಟ್ಟು ಇದ್ರ ಬಗ್ಗೆ ಏನ್ ಮಾಡ್ಬೇಕಾಗಿದೆ, ಇದು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡ್ಬೇಕು ಅಂತ. ಈ ಕೃಷಿ ವಿಶ್ವವಿದ್ಯಾಲಯಗಳಿದಾವೆ, ನಾ ಹೇಳುವಂತ ವಿಚಾರಗಳು ಸರಿ ಇದಾವ ಇಲ್ಲೋ ಅನ್ನುವಂಥದ್ದನ್ನ ಇವತ್ತು ಇದೇ ರಾಜ್ಯದಲ್ಲಿ ಆರು ಕೃಷಿ ವಿಶ್ವವಿದ್ಯಾಲಯಗಳಿದಾವೆ. ಯಾವುದೇ ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋಗಿನೂ ಕೂಡ ತಾವು ವಿಜ್ಞಾನಿಗಳನ್ನ ಸಂಪರ್ಕಿಸಿ ಹೇಳುವಂತ ವಿಚಾರ ಸರಿಯಾದ ಇಲ್ಲೋ ಅನ್ನುವಂಥದ್ದನ್ನ ಚರ್ಚೆ ಮಾಡಿ ಈ ವಿಚಾರವನ್ನ ಒಪ್ಕೋಬೇಕು ಅನ್ನುವಂಥದ್ದು ತಮ್ಮಲ್ಲಿ ಕೇಳ್ಕೊತಾ ಇರುವಂತದ್ದು. ಹಾಗಾಗಿ ನಾವು ಈ ಸಂದೇಶವನ್ನ ಏನ್ ಮಾಡ್ತಾ ಇದೀವಿ, ಆ ಪ್ರತಿ ಹಂತದಲ್ಲಿನೂ ತಿಳಿಸ್ಕೋತಾ ತಿಳಿಸ್ಕೋತಾ ಈಗಾಗಲೇ ನಾವು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ಅಥವಾ ಅವರ ಕೃಷಿ ಅವರ ಒಂದು ಕೃಪಾಶೀರ್ವಾದದಿಂದ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಹಂಚ್ಕೊಂತ ತಿಳಿಸ್ತಾ ತಿಳಿಸ್ತಾ ನಾವು ಬಂದಿದ್ದೀವಿ. ಇನ್ನ ಮುಂದುವರೆದು ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಒಂದು ಪಾದಯಾತ್ರೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅಲ್ಲಲ್ಲಿ ಗ್ರಾಮಸ್ಥರು ಕೂಡಿ ಇದಕ್ಕೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಇಂದು ನಿಡಗುಂದಿಗೆ ನಾವು ಹೋಗೋದಿದೆ ಸಾಯಂಕಾಲ, ಮುಂದೆ ಕೂಡಲ ಸಂಗಮ. ಇದೇ ರೀತಿ ನಾವು ಒಂದು ಪ್ರತಿ ದಿವಸ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಅಥವಾ ಮೂವತ್ತು ಕಿಲೋಮೀಟರ್ ಈ ರೀತಿ ಅಂತ ಒಂದು ಕ್ರಮಿಸಿ ಆ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಮಾಡ್ತಾ ಆ ಇದ್ರ ಬಗ್ಗೆ ಜನಜಾಗೃತಿ ಮೂಡಿಸೋದು, ಅರಿವನ್ನ ಮೂಡಿಸುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಹಾಗಿದ್ರೆ ಇದು ಯಾರಿಗಿ ವಿರೋಧ ಅಲ್ಲ ಮತ್ತು ಯಾರ ಪರನೂ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ಬಸವಣ್ಣನ ರಕ್ತ ನಮ್ಮ ಮೈಯಲ್ಲಿ ಹರಿತಾ ಇದೆ. ಇದನ್ನು ನಾವು ಕಳ್ಕೊಂಡಿದೀವಿ ಅಂತ ಕಳ್ಕೊಂಡಿವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಮ್ಮ ರಕ್ತದಲ್ಲಿ ಇವನ ಅಂಶ ಕಮ್ಮಿ ಆಯ್ತು ಅಂತ ಹೇಳಿ ಅರ್ಥ. ಇವನ ಅಂಶ ನಮಗೆ ಕಮ್ಮಿ ಆಯ್ತು ಅಂತಂದ್ರೆ ಹಲವಾರು ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳಿಗೆ ತುತ್ತಾಗಿ ನಾವು ಖಂಡಿತವಾಗಿ ನಮ್ಮ ಪ್ರಾಣವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿಗಳು ಮುಂದಿನ ದಿನಗಳಲ್ಲಿ ಬರ್ತವೆ. ಹಾಗಾಗಿ ಈ ಬಸವಣ್ಣಗಳನ್ನ ಉಳಿಸೋಕೆ ಪ್ರತಿಯೊಬ್ಬರು ಕೂಡ ಇವತ್ತೇನ್ ಮಾಡ್ಬೇಕಾಗಿದೆ, ಇದನ್ನ ಅವರು ಇವತ್ತು ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆ, ಹಾಗಾಗಿ ಇದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿರುವಂತದ್ದು. ಹಾಗಾಗಿ ಇಲ್ಲಿ ಏನಾಗಿದೆ, ಮೊದಲನೇದಾಗಿ ಆ ಇದು ಜೋಡೆತ್ತು ಕಟ್ಟಿದಂತ ರೈತರು ಅವರು ಮೊದಲನೇದಾಗಿ ಏನ್ ಮಾಡಿದ್ದಾರೆ, ಅವರು ಭಾಗ್ಯಶಾಲಿಗಳು. ಅವ್ರಿಗೆ ಖಂಡಿತವಾಗಿನೂ ಕೂಡ ಒಳ್ಳೆ ಭವಿಷ್ಯ ಇದೆ. ಇವಾಗ ಸರ್ಕಾರ ಅವರಿಗೆ ಪ್ರೋತ್ಸಾಹ ಕೊಡ್ಲಿ ಬಿಡ್ಲಿ ಏನಾರ ಆಗ್ಲಿ, ಆದ್ರೆ ಖಂಡಿತವಾಗಿನೂ ಕೂಡ ಯಾರೆಲ್ಲ ಜೋಡೆತ್ತನ್ನು ಕಟ್ಟಿದಾರೋ ಅವ್ರಿಗೆ ಖಂಡಿತವಾಗಿನೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ. ಹಾಗಿದ್ರೆ ಯಾರು ಈ ಜೋಡೆತ್ತು ಕಟ್ಟಿದಂತ ರೈತನನ್ನ ಉಳಿಸಿ ಬೆಳೆಸ್ತೀನಿ ಅಂತ ಹೇಳಿ ಮುಂದೆ ಬರ್ತಾರೋ ರಾಜಕೀಯ ನಾಯಕರು, ಖಂಡಿತವಾಗಿನೂ ಕೂಡ ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ಅವ್ರು ಯಾವುದೇ ಪಕ್ಷ ಆಗಿರ್ಬೋದು. ಅದೇ ರೀತಿ ಯಾವ ಪಕ್ಷ ಕೂಡ ಇದಕ್ಕೆ ಮುಂದೆ ಬರ್ತಾ ಇರೋದು ಆ ಪಕ್ಷಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗಿನೂ ಕೂಡ ಒಳ್ಳೆ ಭವಿಷ್ಯ ಇದೆ. ಆ, ಇನ್ನು ಕೊನೆಯಲ್ಲಿ ಇನ್ನೊಂದು ಹೇಳೋದಾದ್ರೆ, ಈ ರಾಷ್ಟ್ರದ ಯಾವುದೇ ಪೂಜ್ಯರು, ಹೌದು ಇದು ಅವಶ್ಯಕತೆ ಇದೆ, ನಾವು ಮುಂದೆ ಸಮಾಧಿ ಆದ್ರೂ ಕೂಡ ಸಮಾಧಿ ಮೇಲಾದ್ರೂ ಅಥವಾ ಸಮಾಧಿ ಮುಂದೆ ಇದೇ ಬಸವಣ್ಣನ ಮೂರ್ತಿಯನ್ನೇ ಇಡ್ತಾರೆ. ಹಾಗಾಗಿ ಇವರಿಗೆ ಆದ್ಯತೆಯನ್ನು ನೀಡಬೇಕು, ಉಳಿಸಬೇಕು, ಇದಕ್ಕಾಗಿ ಕಾನೂನು ತರಲೇಬೇಕು. ಅದಕ್ಕಾಗಿ ನಾವು ಎಲ್ಲರೂ ಕೂಡ ಅಂತ ಯಾರು ಮುಂದೆ ಬರ್ತಾರೋ ಅಂತ ಒಂದು ಗುರುಗಳಿಗೆ, ಅಂತ ಒಂದು ಆ, ಏನು ಪೂಜ್ಯರಿಗೆ ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ ಅನ್ನುವಂಥದ್ದನ್ನ ಇದ್ರ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈಗೆಲ್ಲ ನಾ ಯಾರನ್ನ ಹೇಳಿದ್ನೋ ಅವರೆಲ್ಲರೂ ಕೂಡ ಒಂದು ಕೂಡ್ಕೊಂಡು ಏನ್ ಮಾಡ್ಬೇಕಾಗಿದೆ, ಈ ನಿಟ್ಟಿನಲ್ಲಿ ಆ ಈ ಬಸವಣ್ಣಗಳ ಸಂತತಿಯನ್ನು ಹೆಚ್ಚಿಗೆ ಮಾಡೋಕೆ ಖಂಡಿತವಾಗಿಯೂ ಕೂಡ ಆ ಪ್ರಯತ್ನ ಮಾಡ್ಬೇಕಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ನಾನು ವಿಚಾರಗಳನ್ನ ಹಂಚ್ಕೋತಾ ಇದ್ದೀನಿ. ಇಲ್ಲಿ ಯಾರ ಪರಾನು ಕೂಡ ಇಲ್ಲ, ಯಾರ ವಿರೋಧನೂ ಕೂಡ ಇಲ್ಲ. ಈಗ ಇದನ್ನ ಎಲ್ಲರೂ ಕೂಡ ಎಲ್ಲಾ ಭೇದಗಳನ್ನ ಮರೆತು ನಾವೇನ್ ಮಾಡ್ಬೇಕಾಗಿದೆ, ನಾವು ಮುಂದಿನ ನಮ್ಮ ನಮ್ಮ ಭವಿಷ್ಯ ಮೊದಲನೇದಾಗಿ ಮತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ಒಂದು ಜೀವಂತ ನಂದಿಗಳ ಆಧಾರಿತವಾಗಿ, ಅದೇ ರೀತಿ ಎಲ್ಲಾ ದೇವಸ್ಥಾನಗಳಲ್ಲಿರುವಂತಹ ಎಲ್ಲ ಬಸವಣ್ಣ ಅಥವಾ ನಂದಿಗಳ ಅವರ ಆಧಾರಿತವಾಗಿ ನಾವೇನ್ ಮಾಡ್ಬೇಕಾಗಿದೆ. ಅದೇ ರೀತಿ ವಿಶ್ವಗುರು ಬಸವಣ್ಣವರ ಅನುಯಾಯಿಗಳು, ಯಾಕಂದ್ರೆ ಜಗತ್ತಿನಲ್ಲಿ ಅವರು ವಿಶ್ವಗುರು ಅಂತೇಳಿ ಯಾಕೆ ಕರೆಸ್ಕೊಂಡ್ರು ಅಂತಂದ್ರೆ ಇದರ ಜೀವಂತ ನಂದಿಗಳ ಆಧಾರಿತ ಈ ಬಸವ ತತ್ವವನ್ನ ಅವ್ರು ಪ್ರತಿಪಾದನೆ ಮಾಡಿದಂತ ಕಾರಣಕ್ಕಾಗಿನೇ ಅವ್ರಿಗೆ ವಿಶ್ವಗುರು ಅಂತ ಕರಿತಾ ಇರುವಂತ. ಹಾಗಾಗಿ ಇದನ್ನ ಖಂಡಿತವಾಗಿ ವೈಜ್ಞಾನಿಕವಾಗಿ ಇವತ್ತು ಆಧುನಿಕ ಜಗತ್ತಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ಮಾಡಿ ಈ ಒಂದು ಬಸವಣ್ಣಗಳನ್ನ ಸಂತತಿಗಳನ್ನ ಹೆಚ್ಚಿಗೆ ಮಾಡೋಕೆ ಪ್ರಯತ್ನ ಮಾಡೋಣ. ಧನ್ಯವಾದ.